ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪಾ ಅಂದ್ರೆ ನಿಮಗೊಂದು ಐದಾರು ಟಿಪ್ಸ್ ಹೇಳ್ತಾನೆ ನಾ ಯೂಟ್ಯೂಬ್ದು. ಹೆಂಗಂದ್ರೆ ನೀವು ಯೂಟ್ಯೂಬ್ ಚಾನಲ್ದಾಗ ಗ್ರೋತ್ ಆಗಬೇಕು, ವ್ಯೂಸ್ ಬರಬೇಕು ಅಂತ ಅನ್ಕೊಂಡಿರಿ ಅಂದ್ರೆ ಪಕ್ಕಾ ಈ ವಿಡಿಯೋ ನಿಮ್ಮ ಇಂತಲ್ಲಿ ಬಂದೈತೆ ಅಂದ್ರೆ ಈ ವಿಡಿಯೋ ನೋಡೇ ಹೋಗ್ರಿ ನೀವು. ಯಾಕಂದ್ರೆ ಇದು ಸಣ್ಣ ಸಣ್ಣ ಯೂಟ್ಯೂಬರ್ ನಾನು ಎಕ್ಸ್ಪೆರಿಮೆಂಟ್ ಅಂತಾರಲ್ಲ ಹಂಗೆ ಮಾಡಿ ನೋಡಿರ್ತೇನೆ ಯೂಟ್ಯೂಬ್ದಾಗ ಮೋಟಿವೇಶನ್ ಅಂದ್ರೆ ನಿಮಗೋಸ್ಕರ ಹೇಳುವಂಥದ್ದು ಇದು ನಂದು ಸ್ಪೀಕಿಂಗ್. ಅಂದ್ರೆ ನಿಮಗೆ ಏನು ಹೇಳತಾನಂದ್ರೆ ಒಂದು ಐದು ಇವು ಅದಾವನಂತೆ ಟಾಪಿಕ್ಸ್ ಅಂದ್ರೆ ನಿಮ್ಮ ಚಾನಲು ಗ್ರೋ ಆಗ್ಬೋದು ನಾ ಹೇಳೋದ್ರಿಂತ. ಒಂದನೇದ, ನೀವು ವಿಡಿಯೋ ಅಪ್ಲೋಡ್ ಮಾಡತ್ತೀರಿ ಅಂದ್ರೆ ಅದ್ರಾಗ ಟೈಟಲ್ ಎಲ್ಲ ಬರೋಬ್ಬರ ಬರ್ಕೊಂಡರೋ, ಒಟ್ಟ ಹ್ಯಾಶ್ಟ್ಯಾಗ್ ಬರೋಬ್ಬರ ಹಾಕಿದಾರೋ, ಒಟ್ಟ ತಮ್ನೆಲ್ ಬರೋಬ್ಬರ ಐತಿಲ್ಲೋ ನೋಡ್ಕೋರಿ. ಇದ್ರಿಂತ್ರ ನಿಮ್ಮ ಚಾನಲ್ಗೆ ನಿಮ್ಮ ವಿಡಿಯೋಕ್ಕೆ ಸ್ವಲ್ಪ ಇಂಕ್ರೇಜ್ ಸಿಗ್ತೈತಿ ಯೂಟ್ಯೂಬ್ ಕಡೆಂತ್ರ. ಅಂದ್ರೆ ಅಟ್ರಾಕ್ಷನ್ ಆಕಾರದಕ್ಕೆ ಜನ ಗೊತ್ತಾತು. ಮತ್ತು ಎರಡನೇ ಆಪ್ಷನ್ ಏನೈತಿ, ನೀ ವಿಡಿಯೋ ಅಪ್ಲೋಡ್ ಮಾಡಿದಿ ಅದನ್ನು ಅನ್ಲಿಸ್ಟೆಡ್ ಇಟ್ಟು ಅಪ್ಲೋಡ್ ಮಾಡ್ಕೋ, ಚಲೋ ಆಕೈತಿ. ಚಲೋ ಅಂದ್ರೆ ಹೆಂಗಂದ್ರೆ ಒಮ್ಮೆ ಪ್ರವೇಶ ಹೋಗಿದೆ ಅಂದ್ರೆ ಯೂಟ್ಯೂಬ್ಗೆ ಗೊತ್ತಾಗೋದಿಲ್ಲ ಇದು ಏನೈತಿ, ಅಂಥದ್ದು ಏನು ಬರೆದು ಹಾಕಿದಾನು ಕಂಟೆಂಟ್ ಅಂತ ಹೇಳಿ. ಡೈರೆಕ್ಟ್ ಪ್ರವೇಶ ಮಾಡ್ರ ಅದನ್ನೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ ಮಾಡ್ತಾರೆ ಡೈರೆಕ್ಟ್ ಪಬ್ಲಿಷ್ ಗಿಬ್ಲಿಷ್. ಆದ್ರೆ ನೀ ಡೈರೆಕ್ಟ್ ಪಬ್ಲಿಷ್ ಮಾಡ್ರೆ ಅದು ಓಡ್ತತಿಲ್ಲೋ ಅನ್ನೋದು ಎರಡನೇ ಮಾತು ಗೊತ್ತಾತು. ಮೊದಲು ಅನ್ಲಿಸ್ಟೆಡ್ ಇಡು, ಆಮ್ಯಾಗ ಪಬ್ಲಿಷ್ ಮಾಡಕ್ಕೆ ಹೋಗ YT ಸ್ಟುಡಿಯೋದಾಗ. ಅವಾಗ ಏನೇನು ಎಲ್ಲ ಬರೋಬ್ಬರ ಐತಿಲ್ಲ ನೋಡ್ಕೋ, ಒಟ್ಟ ಅದ್ರ ಬಗ್ಗೆ ಬರ್ದು ಹಾಕಿದೀವಿಲ್ಲೋ ಅಂತೇಳಿ ಆಮ್ಯಾಗ ಪಬ್ಲಿಷ್ ಮಾಡ. ಎರಡು ಪಾಯಿಂಟ್ ಅದು. ಅದು ಮತ್ತು ಅದ್ರಾಗ ಟೈಮಿಂಗ್ ಒಂದು ಸೆನ್ಸ್ ಬೇಕಲ್ಲ ನಿಮಗೆ, ಯಾವ ಟೈಮಿಗೆ ಹಾಕೋದಪ್ಪ ವಿಡಿಯೋ ಏನಂತೇಳಿ. ಅಂಥದ್ರಾಗ ನೀ ಹಾಕೋ ಟೈಮ್ಗಳು ಯಾವಂದ್ರೆ, ನಾನು ಅಂತ ಹೇಳೋದಿಲ್ಲ, ನಾ ಹಾಕೋ ಟೈಮ್ಗಳು ಬೇರೆ ಇರ್ತಾವೆ. ನಿಮಗೆ ಅನುಸರಿಸಿರುವಂಥ ಟೈಮ್ಸ್ ಏನಂದ್ರೆ ಬೆಳಗಿನ 6 ಗಂಟೆ, ಸಂಜೆ ಮಾಡಿ 8, 7 ಗಂಟೆ, ಮಧ್ಯಾಹ್ನ 3 ಗಂಟೆ. ಪಕ್ಕ ಈ ಮೂರು ಟೈಮ್ನ್ಯಾಗ ಹಾಕಿ ನೋಡ್ರಿ ನೀವು, ನಿಮ್ಮ ವಿಡಿಯೋ ಒಂದರ ಓಡತೈತೆ ಪಕ್ಕ. ಇದು 100%ದಾಗ 80% ಅಂತ ತಿಳ್ಕೊರಿ, ನಿಮ್ಗೆ ಒಂದರ ವಿಡಿಯೋ ಇಂಕ್ರೇಜ್ ಸಿಗತೈತೆ ಈ ಮೂರು ಟೈಮ್ನಾಗ ಹಾಕಿರಿ. ಇನ್ನೊಮ್ಮೆ ಹೇಳಿ ಬೇಕಾರೆ, ಬೆಳಗಿನ 6 ಗಂಟೆ, ಸಂಜೆ ಮಾಡಿ 8, 7 ಗಂಟೆದಾಗ, ಮಧ್ಯಾಹ್ನ 3 ಗಂಟೆ. ಪಕ್ಕ ಈ ಟೈಮಿಗೆ ವಿಡಿಯೋ ಅಪ್ಲೋಡ್ ಮಾಡಿ ನೋಡ್ರಿ, ನಿಮ್ಮ ಒಂದು ವಿಡಿಯೋರ ಪಕ್ಕ ಓಡತೈತೆ. ನಾ ಹೇಳಿದಂಥ ತೊಡೆ ಹುಡುಗರಿಗೆ ಅವರು ಪಕ್ಕ ವಿಡಿಯೋಗಳು ಓಡಿದಾವೆ. ಈ ಟೈಮ್ದಾಗ ಒಂದೊಂದು ವಿಡಿಯೋ ಸೆಟ್ ಮಾಡಿ ಹಾಕಿದವ್ರಿಗೆ ಪಕ್ಕ ಯೂಟ್ಯೂಬ್ದಾಗ ಇನ್ಕ್ರೇಜ್ ಆಗಿ ಅವ್ರ ಚಾನಲು ಗ್ರೋ ಆಗೈತಿ. ಇದನ್ನು ಟ್ರೈ ಮಾಡ್ರಿ. ಬೇಕಾದ್ರೆ ಇನ್ನೊಂದು ಸಣ್ಣ ಯೂಟ್ಯೂಬರ್ ಈ ಹೆಡ್ಸಿ ಬಗ್ಗೆ ಏನು ಗೊತ್ತೈತೆ ಅಂತ ಬ್ಯಾಕ್ ಹೋಗ್ಬೇಡ್ರಿ, ಆದ್ರೆ ಪಕ್ಕ ವಿಡಿಯೋ ಓಡಿರ್ತೈತೆ 100%. ಈ ಮೂರು ಟೈಮ್ನಾಗ ಓಡ್ತೈತಿ ನೋಡ್ರಿ, ಒಂದರ ವಿಡಿಯೋ ಓಡ್ತೈತಿ. ಹಂಗೆ ಅದು ಈಗ ಮೂರು ಟಾಪಿಕ್. ಅದು ನಾಲ್ಕನೇ ಟಾಪಿಕ್ ಏನಪ್ಪ ಅಂದ್ರೆ, ನೀ ವ್ಯೂಸ್ ಬರವಲ್ಲ ಅಂಥೇಳಿ ಬಿಡಬಾರ್ದು. ಏನಿಲ್ಲ, ಈಗ ಹಂಗೆ ವಿಡಿಯೋ ಅಪ್ಲೋಡ್ ಮಾಡ್ಕೊತಿರ್ಬೇಕು ಒಟ್ಟ. ಮತ್ತು ಹೊಳೆ ಹೋಗಿಕಿನ ವಿಡಿಯೋ ಓಡತೈತಿಲ್ಲ ಅಂತ ನೋಡೋದು, ನಿನ್ನ ವಿಡಿಯೋನ ನೀ ನೋಡಕ್ಕೆ ಹೋಗ್ಬಾರ್ದು.
ಇದು ಈ ನಾಲ್ಕನೇ ಮಾತು, ನಿನ್ನ ವಿಡಿಯೋನ ನೀ ನೋಡಕ್ಕೆ ಹೋಗ್ಬಾರ್ದು ನಾಲ್ಕನೇ ಪಾಯಿಂಟ್ ಒಳಗೆ. ಅವಾಗ ನಿನ್ನ ಚಾನಲ್ದಾಗ ಯೂಟ್ಯೂಬ್ದವ್ರು ನಿಗ್ರಹ ಮಾಡ್ತಾರೆ ನಿನಗೆ, ಏನಂದ್ರೆ ಹಿಂಗೆ ಹೊಳ್ಳಿ ಇವ್ನು ವಿಡಿಯೋ ನೋಡತ್ತಾನಂತ ಯೂಟ್ಯೂಬ್ ಚಾನಲ್ ಡಿಲೀಟ್ ಮಾಡೋ ಸಾಧ್ಯತೆ ಇರ್ತೈತಿ. ಐದನೇ ಟಾಪಿಕ್ ಏನಂದ್ರೆ, ನೀವು ನಾನು ಸಬ್ಸ್ಕ್ರೈಬ್ ಮಾಡಿರಿ, ಆಮ್ಯಾಗ ಹೇಳ್ತೇನೆ. ಐದನೇ ಟಾಪಿಕ್ ಗೊತ್ತಾತು, ಟೈಮಿಂಗು ಹೇಳಿ, ವಿಡಿಯೋ ಅಪ್ಲೋಡ್ ಮಾಡೋದು ಹೆಂಗೆ ಹೆಂಗೆ ಅಂತ ಹೇಳಿ. ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಐದನೇ ಪಾಯಿಂಟ್ ಭಾಳ ಇದೈತಿ, ಇದು ಬೆಂಕಿ ಬೆಂಕಿ ಅಂತಾರಲ್ಲ ಹಂಗೈತಿ. ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕಾ ಹೇಳ್ತಾನ ಮಾಡ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕ ಯೂಟ್ಯೂಬರ್ಸನ್ನ ಬೆಳೆಸ್ರಿ, ನಮ್ಮ ತರನ್ ಬೆಳೆಸ್ರಿ. ಅವ್ನು ಅವ್ನ ಹಡ್ಲಿ ಏನೈತಿ, ದುಡ್ಡು ತಿನ್ನೋರು ನಾವು, ದುಡ್ಡು ತಿನ್ನೋದು ಅಂತಾರಲ್ಲ, ನಾವು ದುಡ್ಡು ತಿನ್ನೋರ್ನ ನಮ್ಮ ತರನ ಬೆಳೆಸ್ರಿ. ಸಬ್ಸ್ಕ್ರೈಬ್ ಗಿಸ್ಕ್ರೈಬ್ ನೋಡ್ರಿ, ಮಾತಾಡೋಕೆ ಬರೋ ನಮ್ಗೆ ಚಂದಂಗೆ. ಸಬ್ಸ್ಕ್ರೈಬ್ ಅದು ಮಾಡ್ರಿ. ಐದನೇ ಟಾಪಿಕ್ ಏನಂದ್ರೆ, ನೀ ಯಾವ ಥರ ಕಂಟೆಂಟ್ ಹಾಕತಿ ಅಂದ್ರೆ, ಕಂಟೆಂಟ್ ಅಂದ್ರೆ ಗೊತ್ತಲ್ಲ ನಿಮಗೆ, ಕ್ಯಾಟಗಿರಿ ಯಾವ್ದೈತೆ ಅದನ್ನು ನೋಡ್ಕೊರಿ ಮಾರ್ಯ. ನೀವು ನಿಮ್ಮ ಚಾನಲ್ದಾಗ ಕ್ಯಾಟಗಿರಿ ಯಾವ್ದೈತಿ ನಿಮ್ದು ಅಂತ ಹೇಳಿ. ಈ ಸದ್ಯ ವಿಡಿಯೋ ಹಾಕತಿ ಅಂದ್ರೆ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋ. ಅಂದ್ರೆ ನೀ ಸದ್ಯ ಒಂದು ಬ್ಲಾಗಿಂಗ್ ಹಾಕಿರ್ಬೋದು, ಒಂದು ಕಂಟೆಂಟ್ ಕ್ರಿಯೇಟರ್ ಎಡಿಟರ್ ಆಗಿರ್ಬೋದು ನೀ. ಅಂದ್ರೆ ನೀ ಎಲ್ಲರಿಗೂ ಸ್ಪೀಚ್ ಮಾಡೋ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನೂ ಇರ್ಬೋದು ನಿಂದ. ಹಂಗೆ ಶಿಕ್ಷಣನೂ ಕೊಡತ್ತಿರ್ಬೇಕು ನೀ. ಅಂದ್ರೆ ಶಿಕ್ಷಣನೂ ಕೊಡೋದು ಅದ್ರಾಗ ಎಲ್ಲ ಅದಲ್ಲ ಕ್ಯಾಟಗಿರಿ. ಅದ್ರಾಗ ಒಂದು ನಿಂದು ಯಾವ್ದು ಹೊಂತೈತ್ಲ ಅದನ್ನು ಸೆಲೆಕ್ಟ್ ಮಾಡಿ ಇಟ್ಕೋ. ನೀ ಸೆಲೆಕ್ಟ್ ಮಾಡಿದ್ಲಿ ಪೀಪಲ್ ಆ್ಯಂಡ್ ಬ್ಲಾಗ್ಸ್ ಅದಾವಲ್ಲ, ಇಂಥದ್ರಾಗ ಹೋಗೋದ್ರ ವಿಡಿಯೋ ಓಡೋದು ಕಡಿಮೆ. ನಿನ್ನ ಕ್ಯಾಟಗರಿ ನೀ ಸೆಲೆಕ್ಟ್ ಮಾಡಿದ್ದೆ ಅಂದ್ರೆ ಪಕ್ಕಾ ನೀನು ವಿಡಿಯೋ ಓಡತೈತೆ. ಯಾಕಂದ್ರೆ ಅದು ಹಂಗೈತಿ. ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡಲಿ ಯೂಟ್ಯೂಬ್ನಾಗ ನಾವು ಓಡಿಸ್ತಾನಂದ್ರೆ ಕೆಲಸ ಆಗೋದಿಲ್ಲ. ಅದೊಂದು ಪಾಯಿಂಟ್ ಐತಿ ನೋಡಪ್ಪ ಲಾಸ್ಟಕ್ಕೆ. ಎಲ್ಲರೂ ಆಲ್ಮೋಸ್ಟ್ ಪೀಪಲ್ ಆ್ಯಂಡ್ ಬ್ಲಾಗ್ಸ್ ಒಳಗೆ ಅಪ್ಲೋಡ್ ಮಾಡ್ತಾರೆ. ತಮ್ಮ ಕ್ಯಾಟಗರಿನ ಯಾವ್ದಂತ ಗೊತ್ತಿಲ್ಲ ಆಲ್ಮೋಸ್ಟ್ ಒಂದಷ್ಟು ಮಂದಿಗೆ. ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋರಿ, ವಿಡಿಯೋನು ಅಪ್ಲೋಡ್ ಮಾಡುವ ಕ್ಯಾಟಗರಿ ನೋಡೇನ ಅಪ್ಲೋಡ್ ಮಾಡಿರಿ. ಅವಾಗ ಗ್ಯಾರಂಟಿ ನಾ ಹೇಳಿರೋ ಈ 5 ಟಾಪಿಕ್ದಾಗ ನಿಮ್ಮ ವಿಡಿಯೋ ಓಡ್ತೈತಿ. ಗೊತ್ತಾತ್ರಿ? ನಮ್ಮನ್ನು ಬಡವರು ಏನದ ದುಡ್ಡು ತಿನ್ನೋನ್ ಬೆಳೆಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಮರಿಬ್ಯಾಡ್ರಿ. ಈ ನಿಮಗೆ ಇದ್ರಾಗ ಒಂದ ಟಾಪಿಕನ್ನು ನೀವು ನೋಡಿರ್ಬೇಕಾರೆ ಯೂಸ್ ಮಾಡಿ ನಾ ಹೇಳಿದಂಗೆ ಪಕ್ಕಾ ವಿಡಿಯೋ ಓಡ್ತೈತಿ. ಸಬ್ಸ್ಕ್ರೈಬ್ ಮಾಡಿರಿ.